Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಶೂರರ ನಾಡಲಿ ಸೂರ್ಯನಂತೆ ಒಬ್ಬ ಇಲ್ಲಿ ಹುಟ್ಟಿ ಬಂದ ದಿಟ್ಟ ಫೈಟರ್, ಸೂರಪುರ ಕೋಟೆಯಲಿ ಗರ್ಜಿಸುವ ಗಂಡುಗಲಿ, ಯಾರು ಗೊತ್ತಾ ನಮ್ಮ ಬ್ರದರ್. ಜನರೇ ಮೆಚ್ಚಿದ ಜನಸೇವಕ, ಜನರ ಆಜ್ಞೆಯ ಪರಿಪಾಲಕ, ದಾನ ಧರ್ಮವೇ ದಿನ ಕಾಯಕ. Mass leader, mass leader, mass leader, mass leader.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ತಾಲೂಕಿನ ಮುಖಂಡರಾದಂಥ ಶ್ರೀ ಕಲ್ಲುಪಲ್ಲಿ ಪ್ರಕಾಶ್ ಅವರಿಗೆ ಹುಟ್ಟಿದಬ್ಬ. ನಮ್ಮ ಕಲ್ಲುಪಲ್ಲಿ ಪ್ರಕಾಶ್ ಅವರು ತಾಲೂಕಿನಾದ್ಯಂತ ತನ್ನದೇ ಆದಂಥ ಒಂದು ಪ್ರಭಾವವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಮತ್ತು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರು ಆಗಬೇಕಾದಂಥ ಒಂದು ಸಂದರ್ಭದಲ್ಲಿ ಕೂಡ ಅವರ ಪ್ರಭಾವದಿಂದ ಶಾಸಕರಾಗುವ ಹಾಗೆ ಅನೇಕ ಕಾರ್ಯಗಳನ್ನು ಈಗಾಗಲೇ ಮಾಡಿದ್ದಾರೆ. ಮತ್ತು ಮಾನ್ಯ ಮಲ್ಲೇಶ್ ಬಾಬುರವರು MP ಆಗಲಿಕ್ಕೂ ಕೂಡ ಅವರು ತಮ್ಮ ಶ್ರಮವನ್ನು ಹಾಕಿ ಇಬ್ಬರ ಗೆಲುವಿನಲ್ಲಿ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರಿಗೆ ತಮ್ಮ ಹುಟ್ಟಿದಬ್ಬದ ಶುಭಾಶಯಗಳನ್ನು ಹೇಳೋದಕ್ಕೆ ನಾವೆಲ್ಲ ಕೂಡ ಬಂದಿದ್ದೀವಿ. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ ಮತ್ತು ಎಲ್ಲವನ್ನ ಕೊಟ್ಟು ಅವರಿಗೆ ಆಶೀರ್ವಾದ ಮಾಡಲಿ. ನಮ್ಮೆಲ್ಲರ ಆರೈಕೆ ಅವರ ಮೇಲಿರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ.
చెప్తాను.
ನಮ್ಮ MULBAGAL ತಾಲೂಕಿನ ಕಿಂಗ್ ಮೇಕರ್, ರಾಜಕೀಯದಲ್ಲಿ ಕಿಂಗ್ ಮೇಕರ್ ಆಗಿರುವ, ಎಂದಿಗೂ ಇಂದಿಗೂ ಎಂದೆಂದಿಗೂ ಯುವ ಮುಖಂಡರು ಆಗಿರ್ತಕ್ಕಂಥ ನಮ್ಮ ನಾಯಕರಾದ ಕಲ್ಲುಪಲ್ಲಿ ಪ್ರಕಾಶನ್ನವರಿಗೆ ಹುಟ್ಟುಹಬ್ಬವನ್ನು ಕೋರಲು ಇವತ್ತು ನಮ್ಮ ಲೆಜೆಂಡ್ರಿ ನಾಯಕರ ಜೊತೆ ಇನ್ನೊಂದು ಲೆಜೆಂಡ್ರಿ ನಾಯಕರಿಗೆ ನಾವು ವಿಶ್ ಮಾಡೋದಕ್ಕೆ ನಾವೆಲ್ಲರೂ ಸೇರಿ ಆಗಮಿಸಿದ್ದೀರಿ. ಈ ಕೈಯಲ್ಲಿ ಮಾಡೋದು ಈ ಕೈಯಲ್ಲಿ ಗೊತ್ತಾಗಲ್ಲ ಅವರ ಸಮಾಜ ಸೇವೆ. ನಿಜವಾದ ಸೇವೆ ಅಂದರೆ ಪ್ರಕಾಶನ್ ಹತ್ರ ನಾವು ನೋಡಿದ್ದೀವಿ. ಯಾವುದೇ ಒಂದು ಬಡ ಜನರಿಗೆ ಪೊಲೀಸ್ ಸ್ಟೇಷನ್ ಕೆಲಸ ಆಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, AVANI ಯಲ್ಲಿ ಲಕ್ಷಾಂತರ ಜನಕ್ಕೆ ಊಟದ ವ್ಯವಸ್ಥೆ, ಅನ್ನದಾನ ದಾನಿಯಾಗಿರ್ಬೋದು, ಇಂಥವೆಲ್ಲ ಹೇಳ್ತಾ ಇದ್ರೆ ಎಷ್ಟೋ ಹೇಳ್ಕೊಂಡು ಹೋಗ್ಬೇಕಾಗುತ್ತೆ. ಅಂತ ಸಮಾಜ ಸೇವೆಯಲ್ಲಿ ತೊಡಗಿರುವ ಕಲ್ಲುಪಲ್ಲಿ ಪ್ರಕಾಶನ್ನವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.